ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಇತಿಹಾಸದ ಕೆಲವೊಂದು ಕರಾಳ ಪುಟಗಳನ್ನು ತಪ್ಪು ರೀತಿಯಲ್ಲಿ ಇವತ್ತು ಪ್ರಶಸ್ತಿ ಮಾಡ್ತಾ ಇದ್ದಾರೆ. ನಾನು ಕೇವಲ ಒಂದು ಸಣ್ಣ ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಆಯ್ತಿಲ್ಲ ಅಷ್ಟೇ.
ಇವತ್ತು ಶಿವಾಜಿ ಮಹಾರಾಜರು ಅಧ್ಯಕ್ಷರೇ, ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ 50%ಗಿಂತ ಹೆಚ್ಚು ಮುಸಲ್ಮಾನರು ಸೈನಿಕರಾಗಿದ್ರು.
ಯಾರಿಗೆ ಬೇಡ ಬೇಡ.
ಶಿವಾಜಿ ಮಹಾರಾಜರ ಬಲಗೈ ಬಂಟ ಶೇರ್ ಖಾನ್ ಅನ್ನೋದನ್ನು ಯಾರು ಹೇಳೋದಿಲ್ಲ. ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಅತಿ ಹೆಚ್ಚು ಪಠಾಣ್ರಿದ್ರು. ನಾನು ಒಬ್ಬ ಪಠಾಣ್ರ ಮಂತೆಂದವನಾಗಿ ನಮ್ಮ ವಂಶಸ್ಥರು ಶಿವಾಜಿ ಮಹಾರಾಜರ ಆಪ್ತರಾಗಿದ್ರು ಅಂತೇಳಿ ಈ ಸದನದಲ್ಲಿ ಹೇಳಲಿಕ್ಕೆ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಓಕೆ,
ಮುಂದಿನ ದಿನಗಳಲ್ಲಿ ತಾವು ಸದನವನ್ನು ಒಂದು ದಿನ ಎಕ್ಸ್ಟೆಂಡ್ ಮಾಡಿ ಆದ್ರೂ ಕೂಡ ಈ ರಾಜ್ಯದ ಏನು
ಇಲ್ಲಪ್ಪ ಮತ್ತೆ
ಅಲ್ಲ ಪಠಾಣ್ ಅವರು, ಒಂದ್ ನಿಮಿಷ.
ಈ
ಬೆಲ್ಲ ಕೂತ್ಕೊಳ್ಳಿ, ಯಾಕೆ ಡಿಸ್ಟರ್ಬ್ ಮಾಡ್ತೀರಿ?
ಅಲ್ಲ, ಶ್ರೀನಿವಾಸ ಮಾನೆ ಅವ್ರ ಆಪ್ತರಂತೆ ಗೊತ್ತಿತ್ತು, ಶಿವಾಜಿ ಮಹಾರಾಜರ ಆಪ್ತರಂತೇಳಿ ಗೊತ್ತಿದ್ದಿಲ್ಲ.
ಬಸವಣ್ಣನವರ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ, ವಿಶೇಷವಾಗಿ ಶಿವಾಜಿ ಮಹಾರಾಜರ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ ಅಧ್ಯಕ್ಷರೇ.
ಯಾಕೆ ಮಾತಾಡ್ತೀರಿ ನೀವು? ನಿಮ್ಗೆ ಏನಾಗಿದೆ ಇಲ್ಲಿ?
ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಆಗ್ಬೇಕು, ಬಸವಣ್ಣನವರ ಬಗ್ಗೆ ಚರ್ಚೆ ಆಗ್ಬೇಕು, ಶಿವಾಜಿ ಮಹಾರಾಜರ ಬಗ್ಗೆ ಚರ್ಚೆ ಆಗ್ಬೇಕು. ಅಕ್ಬರನ ಆಪ್ತ ಬೀರ್ಬಲ್ ಅಂತೇಳಿ ಈ ಸದನಕ್ಕೆ ಗೊತ್ತಾಗ್ಬೇಕು. ಟಿಪ್ಪು ಸುಲ್ತಾನರ ಆಪ್ತ ಟಿಪ್ಪು ಸುಲ್ತಾನರ ಆಪ್ತ ನಮ್ಮ ಪೂರ್ಣಯ್ಯ ಅಂತ ಗೊತ್ತಾಗ್ಬೇಕು.
ನೀವು ಕಂಟಿನ್ಯೂ ಮಾಡಿ.
ಆದ್ದರಿಂದ ಶಿವಾಜಿ ಮಹಾರಾಜರ ಆಪ್ತ ಶೇರ್ ಖಾನ್ ಪಠಾಣ್ ಅಂತ ಗೊತ್ತಾಗ್ಬೇಕಂತೇಳಿ ಈ ರಾಜ್ಯದ ಜನರಿಗೆ ಈ ಸದನದ ಮೂಲಕ ತಿಳಿಸುವ ಮುಖಾಂತರ ಒಂದು ಸಂದೇಶ ಕೊಡ್ಬೇಕಂತೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಓಕೆ, ನೆಕ್ಸ್ಟ್ ಸದಸ್ಯ ಇಡುವ ದರ್ಶನ್, ದರ್ಶನ್, ಒಂದ್ ಸೆಕೆಂಡ್, ಅದು ಮುಂಚೆ ರಾಜು ವೇಣುಗೋಪಾಲ್ ನಾಯ್ಕ್.